ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Daily Alerts ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪರೀಕ್ಷೆಯ ಸಿದ್ಧತೆ ಉತ್ತಮವಾಗಿದ್ದರೆ ಫಲಿತಾಂಶವೂ ಕೂಡ ಅದ್ಭುತವಾಗಿರುತ್ತೆ. ಶೈಕ್ಷಣಿಕವಾಗಿ ಈ ಪ್ರಗತಿಯ ಫಲವನ್ನು ಪಡೆಯೋದು ಕಷ್ಟ ಏನಲ್ಲ. ಇದಕ್ಕೆ ಶ್ರಮ ಮತ್ತು ಛಲ ಮುಖ್ಯ ಆಗಿರುತ್ತೆ. ಅಂತೆಯೇ 2025ರ ಬೋರ್ಡ್ ಎಕ್ಸಾಮ್ಗೆ ಸಿದ್ಧವಾಗುತ್ತಿರುವ ವಿದ್ಯಾರ್ಥಿಗಳು topperಗಳಂತೆ ಪರೀಕ್ಷೆಯನ್ನು ಬರೆಯಲು ಏನು ಮಾಡಬಹುದು ಎಂಬ ಟಿಪ್ಸ್ಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲನೇದಾಗಿ, ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ವಿದ್ಯಾರ್ಥಿಗಳು ಮೊದಲು ಸಿಲೆಬಸ್ಸನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ ಆಗಿರುತ್ತೆ. ಸಿಲೆಬಸ್ಸನ್ನು ಸಣ್ಣ ಸಣ್ಣ ಭಾಗಗಳಾಗಿ ಡಿವೈಡ್ ಮಾಡಿ ಓದ್ಕೊಳ್ಳಿ. ಇದು ನಿಮಗೆ ಒತ್ತಡ ಮತ್ತು ದಣಿವು ತಗ್ಗಿಸಲು ಸಹಾಯ ಆಗುತ್ತೆ. ಸ್ಪಷ್ಟವಾದ ಓದಿನ ಅವಧಿಯನ್ನು ಸಿದ್ಧಪಡಿಸ್ಕೊಳ್ಳಿ. ಪ್ರತಿ ಟಾಪಿಕ್ಗೆ ಸರಿಯಾದ ಸಮಯವನ್ನು ಮೀಸಲಿಡಬೇಕು. ಎರಡನೇದಾಗಿ, ಪರಿಣಾಮಕಾರಿಯಾಗಿ ನೋಟ್ಸ್ ಬರೆಯುವುದು ಅಧ್ಯಯನದ ವೇಳೆ ವಿದ್ಯಾರ್ಥಿಗಳು ಅನುಸರಿಸಬೇಕಾದ ಪ್ರಮುಖ ಕ್ರಮಗಳಲ್ಲಿ ಒಂದಾಗುತ್ತೆ. ಪ್ರಮುಖ ಪಾಯಿಂಟ್ಗಳನ್ನು ಬುಲೆಟ್ ಪಾಯಿಂಟ್ಗಳಾಗಿ ನೋಟ್ಸ್ಗಳಲ್ಲಿ ಸೇರಿಸ್ಕೊಳ್ಳಿ. ಹೆಡ್ಲೈನ್, ಸಬ್ ಹೆಡ್ಲೈನ್ಗಳನ್ನ ಬಳಸಿ ನೋಟ್ಸನ್ನು ಅಚ್ಚುಕಟ್ಟಾಗಿ ಬರ್ಕೊಳ್ಳಿ. ಮೂರನೇದಾಗಿ, ನಿರಂತರ ಅಭ್ಯಾಸ ಪರೀಕ್ಷೆಯ ಯಶಸ್ಸಿಗೆ ಬೇಕಾದ ಪ್ರಮುಖ ಅಂಶವೂ ಹೌದು. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳನ್ನು ಬರೀರಿ. ಇದು ಪರೀಕ್ಷೆಯ ಮಾದರಿ ಪ್ರಶ್ನೆಗಳ ಶೈಲಿಗೆ ನಿಮ್ಮನ್ನು ಪರಿಚಿತರನ್ನಾಗಿಸಲು ಮತ್ತು ಉತ್ತರ ಬರೆಯಲು ಬೇಕಾದ ಸಮಯವನ್ನು ಅರಿತುಕೊಳ್ಳಲು ನಿಮಗೆ ಸಹಾಯವನ್ನು ಮಾಡುತ್ತೆ. ಇನ್ನು ನಾಲ್ಕನೇದಾಗಿ, ಅಧ್ಯಯನದ ಅವಧಿಯಲ್ಲಿಯೇ ಪರಿಣಾಮಕಾರಿಯಾಗಿ ಉತ್ತರ ಬರೆಯುವ ಕೌಶಲ್ಯವನ್ನು ಅಭ್ಯಾಸ ಮಾಡಿಕೊಳ್ಳಿ. ಸ್ಪಷ್ಟ ಮತ್ತು ನಿಖರ ಉತ್ತರ ಬರೆಯುವುದು ಬಲು ಮುಖ್ಯ ಆಗಿರುತ್ತೆ. ಸಂಕೀರ್ಣ ಭಾಷೆಗಳ ಬಳಕೆ ಬೇಡ. ಪ್ರಶ್ನೆಗೆ ನೇರವಾಗಿ ಉತ್ತರ ಬರೆಯುವ ಶೈಲಿಯನ್ನು ರೂಪಿಸ್ಕೊಳ್ಳಿ. ಉತ್ತರ ಬರೆಯುವ ಶೈಲಿಯು ಅಚ್ಚುಕಟ್ಟು ಮತ್ತು ವ್ಯವಸ್ಥಿತವಾಗಿರಬೇಕು. ಹಾಗೆ ಐದನೇದಾಗಿ, ಓದಲು ಉತ್ತಮ ಸ್ಥಳವನ್ನು ಫಸ್ಟು ಆರಿಸ್ಕೋಬೇಕು. ನಿಮ್ಮ ಗಮನವನ್ನು ಓದಿನತ್ತ ಸಂಪೂರ್ಣವಾಗಿ ಕೇಂದ್ರೀಕರಿಸಬೇಕು. ಅಡೆತಡೆಗಳಿಂದ ದೂರ ಇರಬೇಕು. ಅಧ್ಯಯನದ ನಡುವೆ ಬ್ರೇಕ್ಗೂ ಸಮಯವನ್ನು ಮೀಸಲಿಡಬೇಕಾಗತ್ತೆ. ಒತ್ತಡಕ್ಕೊಳಗಾಗದೆ ಶಾಂತ ರೀತಿಯಲ್ಲಿ ಅಧ್ಯಯನದ ಚಟುವಟಿಕೆಗಳನ್ನು ಪೂರೈಸುತ್ತಾ ಗಮನವನ್ನು ಹರಿಸಬೇಕು. ಹಾಗೆ ಸ್ನೇಹಿತರೆ, ಆರನೇದಾಗಿ, ನಿಮ್ಮ ಶಿಕ್ಷಕರು ಮತ್ತು ಸಹಪಾಠಿಗಳೊಂದಿಗೆ ಓದಿನ ವಿಷಯ ಹಾಗೆಯೇ ಪರೀಕ್ಷೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚಿಸಲು ಹಿಂದೇಟು ಹಾಕಬೇಡಿ. ಅನುಮಾನಗಳಿದ್ರೂ ಉತ್ತರವನ್ನು ಪಡೆದುಕೊಳ್ಬೇಕು. ಇದು ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತೆ. ಇದಕ್ಕೆ ನೀವು ಸ್ಟಡಿ ಗ್ರೂಪನ್ನು ಸೇರಿಸ್ಕೊಳ್ಬಹುದು. ಹಾಗೆ ಸ್ನೇಹಿತರೆ, ಈಗಾಗಲೇ ಹೇಳಿದ ವಿಷಯಗಳಿಗೂ ಮೀರಿ ಮುಖ್ಯವಾಗಿ ಇನ್ನೂ ಎರಡು ವಿಷಯಗಳಿವೆ. ಈ ಎರಡು ವಿಷಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏನದು ನೋಡೋಣ ಬನ್ನಿ. ಮೊದಲನೇದಾಗಿ, ಉತ್ತಮ ಆರೋಗ್ಯ ಉತ್ತಮ ಶೈಕ್ಷಣಿಕ ಫಲಿತಾಂಶಕ್ಕೆ ಸಹಾಯಕವಾಗುತ್ತೆ. ಹೀಗಾಗಿ ಪೌಷ್ಟಿಕಾಂಶ ಭರಿತ ಸಮತೋಲಿತ ಆಹಾರ ಮತ್ತು ಗುಣಮಟ್ಟದ ನಿದ್ದೆಗೆ ಆದ್ಯತೆಯನ್ನು ನೀಡಬೇಕು. ಇದು ನಿಮಗೆ ಓದಿನತ್ತ ಗಮನ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ.
ಹಾಗೆ ಎರಡನೇದಾಗಿ ಸ್ನೇಹಿತರೆ, ಬೋರ್ಡ್ ಪರೀಕ್ಷೆ ಹತ್ತಿರವಾಗುತ್ತಿರುವಾಗ ನೀವು ಧನಾತ್ಮಕವಾಗಿರುವುದು ಮತ್ತು ಆತ್ಮವಿಶ್ವಾಸದಿಂದ ಇರುವುದು ತುಂಬಾ ಮುಖ್ಯ ಆಗಿರುತ್ತೆ. ನಿಮ್ಮ ಯಶಸ್ಸನ್ನು ಕಲ್ಪಿಸ್ಕೊಳ್ಬೇಕು. ನಿಮ್ಮ ಸಿದ್ಧತೆ ಮತ್ತು ಸಾಮರ್ಥ್ಯದ ಮೇಲೆ ನಂಬಿಕೆಯನ್ನು ಇಡಬೇಕಾಗತ್ತೆ. ನಿಮ್ಮ ಗುರಿ ಮತ್ತು ಉದ್ದೇಶ ಸ್ಪಷ್ಟವಾಗಿರಬೇಕು. ಆಗ ಯಶಸ್ಸು ಗಳಿಸುವುದು ಕಷ್ಟ ಏನಾಗೋದಿಲ್ಲ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.